ಹಾಂ ನಡಿ ಅಕ್ಕ, ಕುಂಕುಮ ಹಚ್ಚಿಲ್ಲ ತಕೊ ಬರ್ತಾನೆ, ಹಚ್ತೀನಿ. ಬಾಯ್ ಮಾಡಮ್ಮ. ನೀನು ಏನು? ಓಕೆ ಮಾಮ, ನಾವು ರೆಡಿಯಾಗಿ ಬರ್ತೀವಿ.
ಸುಕ್ಕಿನ ಕರ್ಕೊಬನ್ನಿ ಸುಕ್ಕಿನ.
ಇಲ್ಲಿ ಚಿನಿ, ನಾವು ರೆಡಿಯಾಗಿ ಬರ್ತೀವಿ, ನೀನು ಹೋಗು.
ಹೋಗಿಲ್ಲಲ್ಲ, ಅದೇ ಆಲ ಆಲ ಅಂತೇಳಿ ಒಂದು ಕ್ರೀಮ್ ಬರುತ್ತೆ.
ಹೇಳೆ ನಾನು ಹೋಗಲ್ಲ. ಏ ಹೊಕ್ಕತ್ತದ ಅಂಗಡಿ ಅನ್ ಹೇಳ್ಯಾನ, ಹೊಕ್ಕತ್ತದ ಹೊಕ್ಕತ್ತದ.
ನಾ ತೆಗಿತೀನಿ ತೋರ. ಒಂದ್ ಗಂಜಿ ಕೊಟ್ಟನೆ ಅಂತ ತೆಗೆದು ಬಿಡ್ತಾರ ಅವ್ರು, ಅವರೆಲ್ಲ ಗೊತ್ತೈತಿ. ಬಾಯ್.
ಬಾಯ್ ಬಾಯ್.
ಡ್ಯಾನ್ಸ್ ಮಾಡ್ತೀರಾ? ಊಟ ಮಾಡ್ಬಿಟ್ಟು ಮಾಡ್ಬೇಕು ಡ್ಯಾನ್ಸು. ಎಲ್ಲ ಆಯಿತು, ಬಟ್ಟೆ ಒಣಹಾಕಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಅಮ್ಮ ಮದುವೆ ಮನೆಗೆ ಹೊರಟಿದ್ರು, ಚಿಕ್ಕಿ ಮನೆಗೆ. ಸೊ ನಾನು ಬಿಸಿಲಲ್ಲಿ ಚಾನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ಅವಳು ತುಂಬ ಹಠ ಮಾಡ್ತಾಳೆ ಅಂತ ನಾವೆಲ್ಲ ಒಟ್ಟಿಗೆ ಬೆಳಗ್ಗೆ ಹೋಗ್ತೀವಿ. ಊರಲ್ಲಿ ಮೆಹಂದಿ ಹಚ್ಕೊಳಕ್ಕಾಗಿರಲಿಲ್ಲ. ಸೊ ಇಲ್ಲಿ ಬಂದು ಮೆಹಂದಿ ಹಚ್ಕೊಂಡಿದ್ವಿ ಬೆಳಗ್ಗೆ. ಮೇಡಮ್ ಅವ್ರದ್ದು ಲೆಸನ್ ಆಗಿದೆ, ಆಟ ಆಡ್ತಿದ್ದಾರೆ. ಬಟ್ಟೆ ಎಲ್ಲ ಒಗ್ದೆ ನಾನೇ ಇವತ್ತು. ಅಮ್ಮ ಸ್ವಲ್ಪ ಒಗ್ದಿದ್ರು, ನಾನು ಇದಿಷ್ಟು ಒಗ್ದೆ, ಒಣಗಿದ್ದೀನಿ. ಹಾಂ, ಬಿಸಿಲಲ್ಲಿ ಹೋಗಲ್ಲ, ನನಗೆ ಹೇಳ್ತಾರೆ ಬಿಸಿಲಲ್ಲಿ ಹೋಗಬೇಡಿ ಅಂತ. ಏನಾಗುತ್ತೆ ಬಿಸಿಲಲ್ಲಿ ಹೋದ್ರೆ? ಏನಾಗುತ್ತೆ ಬಿಸಿಲಲ್ಲಿ ಹೋದ್ರೆ? ಕಾಣಿಸ್ತದೆ ಅಪ್ಪಾಜಿ, ಚೆನ್ನಾಗಿ ಕಾಣಿಸುತ್ತೆ, ಬ್ರೈಟಾಗಿ ಕಾಣಿಸ್ತಾರೆ ಮಮ್ಮಿ. ಇನ್ನ ಊಟ ಮಾಡಿದ್ರಾ? ಅಮ್ಮಮ್ಮ ಎಲ್ಲೋದ್ರು? ತಲೆ ಒಣಗಿಸ್ಕೊಂಡ್ರಾ? ಅಮ್ಮಮ್ಮ ಎಲ್ಲೋದ್ರು? ಅಮ್ಮಮ್ಮ ಎಲ್ಲೋದ್ರು? ಎಲ್ಲೋದ್ರು ಅಮ್ಮಮ್ಮ? ಯಾವ ಊರಿಗೆ? ಚಿಕ್ಕಿ ಚಿಕ್ಕಿ. ಜೋಳದ ರೊಟ್ಟಿ, ಪಲ್ಯ, ಮೊಸರು ಹಿಂಡಿ. ಮೇಡಮ್ ತಿಂತಿದ್ದೀರಾ? ರೊಟ್ಟಿ ಚೆನ್ನಾಗಿದ್ಯಾ? ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫೋಟೋ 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 ಸ್ಮೈಲ್ ಕೊಡಿ. ಎಸ್, ಬಿಜಿ ಹಿಂಡಿ ಶೇಂಗಾ ತಿಂಡಿ ಹಾಕೋಬೇಕು. ಊಟ ಮಾಡ್ತಾ ಇದ್ದಾರೆ. ನಾವು ಈಗ ಊಟಕ್ಕೆ ಜಾಯಿನ್. ಎಸ್, ಹಿತ್ಲಿಂದ ಒಂದು ಇವಾಗ ಬಂದೆ, ಒಂದು ನಾಲ್ಕೈದು ವಿಡಿಯೋ ಮಾಡ್ಕೊಂಡು ಬಟ್ಟೆ ಎಲ್ಲ ಒಣ ಹಾಕಿ. ಸೊ ಈಗ ದೇವ್ರ ಪೂಜೆ ಮಾಡಾಯ್ತು, ಈಗ ಊಟ ಮಾಡಬೇಕು. ಊಟಕ್ಕೆ ನಾವು ಜಾಯ್ನ್ ಆಗಬೇಕು, ಜಾಯ್ನ್ ಆಗ್ತೀವಿ. ನೀವು ಬನ್ನಿ. ಯಾವ ಪ್ಲೇಸ್ ಅಂತ ಹೇಳಿ, ಜೋಳದ ರೊಟ್ಟಿ ಅಲ್ಲಿಗೆ ಪಾರ್ಸಲ್ ಮಾಡ್ತೀನಿ. ಈಗೇನು ಎಲ್ಲ ಕಡೆ ಸಿಗುತ್ತೆ, ನಮ್ಮ ಬೆಂಗಳೂರಲ್ಲೇ ಸಿಗುತ್ತೆ. ಮುಂಚೆ ಟೆನ್ ರುಪೀಸ್ ಒಂದಿತ್ತು, ಬಟ್ ಈಗ ಎಷ್ಟು ಅಂತ ಗೊತ್ತಿಲ್ಲ. ನಾನು ಅಲ್ಲಿ ತಗೊಳಕ್ ಹೋಗಲ್ಲ, ಯಾಕೆಂದ್ರೆ ನಾನು ಜಾಸ್ತಿ ತಿನ್ನಲ್ಲ. ಸೊ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮಾಡ್ಕೊಂತೀವಿ, ಇಲ್ಲಿ ಬಂದಾಗ ತಿಂತೀವಿ. ಇನ್ನು ಊರಿಂದ ಯಾರು ಬಂದಾಗ ತಂದು ಕೊಟ್ಟಿರ್ತಾರೆ, ಸೊ ತಿಂತೀವಿ. ನಾನೇ ಮನೆಯಲ್ಲಿ ಜೋಳದ ರೊಟ್ಟಿ ಮಾಡಕ್ ಹೋಗಲ್ಲ, ಅದು ಜಿಗಿಟೆಲ್ಲ ಸರಿ ಬರಲ್ಲ ಅಂತ ಹೇಳ್ಬಿಟ್ಟು. ಮನೆ ಕೆಲಸ ಮಾಡಿ ಡ್ಯೂಟಿಗೆ ಹೋಗೋದೇ ಅಷ್ಟಾಗಿರುತ್ತೆ. ಇನ್ನು ಬಂದು ಅವಳಿಗೆ ಹೋಮ್ವರ್ಕ್ ಬರ್ಸಿ, ಅವಳನ್ನೆಲ್ಲ ಸ್ಟಡಿ ಮಾಡಿಸಿ, ನನ್ನ ಸ್ವಲ್ಪ ಕೆಲಸಗಳು ಮಾಡ್ಕೊಂಡು ನಾನು ಕ್ಲಾಸ್ಗೆ ಪ್ರಿಪೇರ್ ಆಗಿ, ಸೊ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ನಾನು ಮಾಡಕ್ ಹೋಗಲ್ಲ, ಅಕ್ಕಿ ರೊಟ್ಟಿ ಮಾಡ್ಬಿಡ್ತೀನಿ. ಸ್ವಲ್ಪ ದಪ್ಪ ದಪ್ಪದಾದ್ರೂ ಪರವಾಗಿಲ್ಲ, ತಿನ್ಬೋದು ಅಂತ ಅಕ್ಕಿ ರೊಟ್ಟಿ ಮಾಡ್ತೀವಿ. ಇವರೆಲ್ಲ ಮಾಡ್ತಾರೆ, ಇವರಿಗೆಲ್ಲ ಮಾಡಿ ರೂಢಿ ಇದೆ, ನನಗೆ ಅಷ್ಟು ರೂಢಿ ಇಲ್ಲ.
ಆಯಿತು, ಬೊಂಬಾಟ್ ಭೋಜನ ಆಯಿತು. ಈಗ ಪಾಚಿ ಮೇಡಮ್ ಅವ್ರು ಪಾಚಿ ಮಾಡ್ತಾ ಇದ್ದಾರೆ. ಹಾಗೆ ನೆಲದ ಮೇಲೆ ಮಲ್ಕೊಂಡ್ರೆ ಆರಾಮ್ ನಿದ್ದೆ ಗೊರ್ಕೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಚಟಾಪಟ ಚಟಾಪಟ. ಆ ಆ ಆ ಆ ಆ ಆ ಆ.
ರೈನ್ ಬರ್ತೈತ್ ಬಾ. ಅವ್ವ ರೈನು. ಹ್ಮ್ ಆಟ ಆಡ್ತಾರ ಅವ್ರು ದೊಡ್ಡವರಲ್ಲ. ಮಳೆ ಮಳೆ ನೆನೀತೀಯ ಬಾಮ್ಮ. ಆಯ್ತಕ್ಕ. ಹ್ಮ್ ಬಾ ಬಾಮ್ಮ, ಈ ಕಡೆ ಬಾ. ಬರ್ತಾ ಇದ್ಯಾ? ಪಾಚಿ ಮಾಡಿದ್ರಾ? ನಡೀರಿ, ಮುಖ ತೊಳ್ಕೊಂಡು ನಡೀರಿ. ಚಾ ಕುಡ್ದ್ರಾ? ಚಾ ಕುಡ್ದ್ರಾ? ಆಯ್ತು.
ಏನ್ ಮಾಡ್ತಾ ಇದ್ದೀರಾ? ಹ್ಮ್ ಎರಡು ಒಂದೇ, ಮಂಗ ಕೋತಿ ಎರಡು ಒಂದೇ.
ಮಂಗ ಕೋತಿ ನೋಡ್ತಾ ಇದ್ವಿ.
ಮಂಕಿ ಮಂಕಿ ಬಂದಿದ್ಯಾ?
ಹಾ ಬಂದಿದೆ.
ಭೀಮಾ ಆಟಾಡ್ಸ್ಕೊಂಡು ಹೋಗ್ತಿದ್ದಾನ ಮಂಕಿನ?
ಹ್ಮ್ ಆಟಿಸ್ಕೊಂಡು ಹೋಗ್ತಾ ನಂಗೆ.
ಹ್ಮ್
ಮಂಗ್ಯಾನ್ ತೋರಿಸ್ತಾ ಅಯ್ಯ ನೋಡು.
ಎಲ್ಲದ ಮಂಗ್ಯ? ವಾವ್,
ಬಾಯ್
ಚೆನ್ನ ಮಂಕಿ. ಕರ್ಕೊಂಡೋಗೋಣ ಬ್ಯಾಂಗ್ಳೂರ್ಗೆ? ಹಾ, ಕರ್ಕೊಂಡೋಗೋಣ ಬ್ಯಾಂಗ್ಳೂರ್ಗೆ ಮನೆಗೆ?
ಅಲ್ಯ.
ನಮ್ಮ ಮನೆಗೆ ಚಂದಾಪುರಕ್ಕೆ. ಏ ಯಾಕೆ
ಕರ್ಕೊಂಡು ಹೋಗೋಣ.
ಬೇಡ? ಹ್ಞೂ ಚ ಆಯ್ತು, ಚಂದಾಪುರ ಕರ್ಕೊಂಡು ಹೋಗೋಣ. ಚಂದಾಪುರದಲ್ಲಿ ನೀವು ನಿಮ್ಮಪ್ಪ ಇಬ್ರು ಇದ್ದೀರಲ್ಲ, ಮಂಕಿ ಫೆಲೋಸ್. ಹಾಂ, ಚಂದಾಪುರ ಕರ್ಕೊಂಡು ಹೋಗೋಣ. ಅಲ್ಲಿಂದ ಜಂಪ್ ಮಾಡುತ್ತೆ ನೋಡಿ ಇವಾಗ. ಅದೇನೋ ತಿಂತಾ ಇದೆ ಅಪ್ಪಾಜಿ, ನೀನು ನೋಡಕ್ಕೆ. ಮಮ್ಮಿ ಏನೋ ತಿಂತಾ ಇದೆ ಅದು. ಇನ್ನೊಂದು ಬಂತು. ವಾ ವಾ ವಾ, ನಡಿ ಒಳಗೆ ಹೋಗೋಣ, ಮಂಕಿ ಬಂದ್ಬಿಡುತ್ತೆ. ಭೀಮಾ ಹೋದ ಅಲ್ಲಿ ಆಟ ಆಡ್ಸಕ್ಕೆ. ಅಲ್ಲಿ ಅಲ್ಲಿ ನೋಡಲ್ಲ, ಅಲ್ಲಿದ್ದಾನೆ. ಏ ಬಾರೋ ಈ ಕಡೆ, ಅಲ್ಲಿ ಸಂದಿಲ್ ಹೋಗೋ ನೋಡಲ್ಲಿ. ಬಾ. ಏನ್ ತಂದಿದ್ದಾರೆ ದೊಡ್ಡಪ್ಪ? ಮ್ಯಾಂಗೋ, ರಾ ಮ್ಯಾಂಗೋ, ಜಿಂಕಿ ಚಿಕನ್ ಚಿಂಕಿ ಚಿಕನ್ ಚೆನ್ನಾಗಿ ಇಷ್ಟ ಅಂತ ದೊಡ್ಡಮ್ಮ ತರಿಸಿರೋದು. ಏ ತೊಡಿಬೆ ಕಡಿ ಫೆಲೋ, ವಾಶ್ ಮಾಡಬಾರ್ದಾ? ಬ್ಯಾಡ್ ಗರ್ಲ್ ಆಗಿದ್ಯಾ ನೀನು? ವೆರಿ ವೆರಿ ಬ್ಯಾಡ್ ಗರ್ಲ್ ಆಗಿದ್ಯಾ. ತಿಂತೀನಿ, ನೀನು ತಿನ್ನಕ್ಕೆ ತಂದಿರೋ ತಡಿ. ಸಂತೆ ತೆಗಿತಾ ಇದ್ದಾರೆ, ಬನ್ನೂರು ಸಂತೆಗೆ ಹೋಗಿದ್ರಿ ಇವತ್ತು. ಹ್ಮ್ ಮ್ಯಾಂಗೋ ತಿಂತಾ ಇದ್ದೀರಾ? ಹಾ ಹಾ, ರಾ ಮ್ಯಾಂಗೋ ವಿತೌಟ್ ಎಕ್ಸ್ಪ್ರೆಷನ್ ತಿನ್ಬೇಕು ಅಂತೆಲ್ಲ ಅನ್ಬಾರ್ದು, ಸುಮ್ಮನೆ ತಿನ್ಬೇಕು. ತಿನ್ನೋಣ. ಬಂತು ಬಂತು, ಎಕ್ಸ್ಪ್ರೆಷನ್ ಬಂತು, ಎಕ್ಸ್ಪ್ರೆಷನ್ ಬಂತು ಬಂತು, ಎಕ್ಸ್ಪ್ರೆಷನ್ ಬಂತು. <laughs> ಕೊನೆಗೆ ಬಂದೇ ಬಿಡ್ತು. ಹೇ ಡಾಗಿ ಬೇಲೋ. ಸಂತಿ, ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಂಡೆಕಾಯಿ, ಚೋಳಿಕಾಯಿ, ಕ್ಯಾರೆಟ್, ಸಾಂಬಾರ್ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸೌತೆಕಾಯಿ, ಮಸ್ಮಲಾನ್, ಕ್ಯಾರೆಟ್, ಸೌತೆಕಾಯಿ, ಮುಳಗಾಯಿ, ದಾಣೆ. ರಾ ಮ್ಯಾಂಗೋ ತಿನ್ನೋಣ ಈಗ ನೋಡಿ. ರಾ ಮ್ಯಾಂಗೋ ತಿನ್ನೋ. ಆಹಾ.
ವಾವ್, ಪವರ್ ಬಂತು, ಕರೆಂಟ್ ಬಂತು, ಮಳೆ ಬರ್ತಾ ಇದೆ ಇಲ್ಲಿ. ನಮ್ಮ ಬನ್ನಿ ಕೊಪ್ಪ ಮಳೆ ಬರಕತ್ತೈತ್ರೀಪ್ಪ.
ಹ್ಮ್
ಅಲ್ಲೇ ಅಲ್ಲೇ ಕುತ್ಕೋ.
ಸಂತಿ ತೆಗಿತಾ ಇದೀವಿ. ಕರೆಂಟ್ ಬಂತು, ಕರೆಂಟ್ ಹೋಗಿತ್ತು. ಹ್ಮ್ mango mango mango. ಹ್ಮ್ ಅಮ್ಮನ ಹಾಸ್ಪಿಟಲ್ಗೆ ಕಳಿಸಿ ನಾವು ಅಷ್ಟೇ ಇದ್ದೀವಿ.
ಹ್ಮ್.
ನಾಳೆ ನಾವು ಹೋಗ್ಬೇಕು ಮದುವೆಗೆ. ಇವಾಗ ಪವರ್ ಬಂದಿದೆ.
ಸಾಂಗ್ ತುಂಬಾ ಇಷ್ಟ ಆಯ್ತು ನನಗೆ. ರೀ ಕಾವೇರಿ ಅವರೇ, ನಾನು ಹುಚ್ಚಿ ಅಂತ.
Wow, thank you, thank you very much. ಕೆಲಸ ಮಾಡ್ತಾಳೆ ನನ್ನ ಮಗಳು. ಮೈ ಗಾಡ್, ಶ ಶ ಶ ಶ.
ಅಬ್ಬಾ, ಶೆಕೆ ಇದೆ, ಹೂ ಕಟ್ತಾ ಇದೆ. ನಾಳೆ ಮದುವೆಗೆ ನಮ್ಮ ಹಿತ್ಲಲ್ಲೇ ಬೆಳೆದಿದ್ದು ಹೂ ಕನಕಾಂಬ್ರ. ಬೇಲ್ಪುರಿ ಮಾಡಿದ್ದಾರೆ ಅಕ್ಕವ.
Yes, sit and eat.
ಬನ್ನಿ ಬನ್ನಿ ಬನ್ನಿ. ಹಾಗೆ ಸುಮ್ಮನೆ ಪ್ರಮೋದ್ ಅವ್ರು ಮಿಸ್ ಮಾಡ್ಕೋತಿದ್ದಾರೆ ಇದನ್ನೆಲ್ಲ. ಕೂಚು ಕೂಚು ತಿನ್ನು.